ನಮಸ್ತೆ ಎಲ್ರಿಗೂ, ಇದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ರಾಜಕೀಯದಲ್ಲಿ ನಿಖಿಲ್ ಭವಿಷ್ಯ ಏನಾಗಬಹುದು? ಸಿನಿಮಾನ ಹಾಗೇನೆ ರಾಜಕೀಯನ ಅಂತ ಬಂದ್ರೆ ಯಾವುದನ್ನ ಅವರು ಸೆಲೆಕ್ಟ್ ಮಾಡ್ಕೊಳ್ಬಹುದು ಮುಂದಿನ ದಿನಗಳಲ್ಲಿ? ಯಾಕಂದ್ರೆ nikhil kumaraswamy ಒಂದಲ್ಲ ಎರಡಲ್ಲ ಮೂರ್ ಸಲ ಸೋತ್ಬಿಟ್ಟಿದ್ದಾರೆ. ಈ ಸೋಲಿನಿಂದ ಹೊರ ಬರೋದಕ್ಕೆ ಅವ್ರಿಗೆ ಮುಂದೆ ಏನೆಲ್ಲ ಆಪ್ಷನ್ ಇದೆ ಅಂದ್ರೆ, ಸಿನಿಮಾ ಅಂತ ಆ ಸಿನಿಮಾ ದಾರಿಯನ್ನ ಹಿಡಿತಾರಾ, ಅದನ್ನ ಬಿಟ್ಟು ಪಾಲಿಟಿಕ್ಸ್ ನಲ್ಲಿ ಸೋತ್ರು ಪರವಾಗಿಲ್ಲ, ನಾನ್ ಮತ್ತೆ ಫಿನಿಕ್ಸ್ ನಂತೆ ವಾಪಸ್ ಬರ್ತೀನಿ ಅನ್ನೋ ಗಟ್ಟಿ ನಿರ್ಧಾರವನ್ನ ಮಾಡಿ ಇಲ್ಲಿಯೇ ಕಂಟಿನ್ಯೂ ಆಗ್ತಾರಾ? ಕಂಟಿನ್ಯೂ ಆಗೋದಾದ್ರೆ ಸಾಧಕ ಬಾಧಕಗಳೇನಿದೆ? ಸಿನಿಮಾ ಕ್ಷೇತ್ರದಲ್ಲೂ ಕೂಡ ಅಷ್ಟೊಂದು ಹೆಸರು ಗಳಿಸೋದಕ್ಕಾಗ್ಲಿಲ್ಲ. ಸೊ ಫೈನಲಿ ಸಿನಿಮಾಕ್ಕೆ ಫುಲ್ ಸ್ಟಾಪ್ ಇಟ್ಟಿದ್ದೀನಿ, ನಾನು ಕಂಪ್ಲೀಟ್ ಆಗಿ ನನ್ನನ್ನು ರಾಜಕೀಯದಲ್ಲಿ ತೊಡಗಿಸ್ಕೊಳ್ತೀನಿ ಅಂತ ಹೇಳಿದ್ರು. ಹಾಗೆ ಹೇಳಿದ ಮೇಲೂ ಕೂಡ ಸಾಕಷ್ಟು ಶ್ರಮ ಹಾಕಿ ಒಂದ್ ರೀತಿ ಅನುಕಂಪ ಗಿಟ್ಟಿಸ್ಕೊಳ್ಳೋ ಪ್ರಯತ್ನವನ್ನ ಮಾಡಿದ್ರು ಕೂಡ ಸತತವಾಗಿ 3 ಸೋಲುಗಳು ಈಗ ಅವ್ರಿಗಾಗ್ಬಿಟ್ಟಿದೆ. So what next? Nikhil ರಾಜಕೀಯ ಭವಿಷ್ಯ ಆಗಿರ್ಬೋದು, ಸಿನಿಮಾ ಭವಿಷ್ಯ ಆಗಿರ್ಬೋದು, ಒಂದ್ ರೀತಿ ಸೋಲಿನ ಮೂಲಕನೇ ಶುರುವಾಗಿರೋದ್ರಿಂದ ನಿಖಿಲ್ ಫ್ಯೂಚರ್ ಬಗ್ಗೆ ಅಂದ್ರೆ ನಿಖಿಲ್ ಮುಂದೆ ಇರೋದು ಈಗ ಸದ್ಯಕ್ಕೆ ರಾಜಕೀಯ ಅಂತಾನೆ ಹೇಳ್ಬೋದು. Because Prajwal Revanna jail ಸೇರಿದ್ದಾರೆ, ಜೈಲಿಂದ ವಾಪಸ್ ಬಂದ್ರೂ ಕೂಡ ರಾಜಕೀಯದಲ್ಲಿ ಗಟ್ಟಿಯಾಗಿ ನೆಲೆಯೂರೋದಕ್ಕೆ ಕಷ್ಟ ಆಗಬಹುದು. ಇನ್ನು ಕುಮಾರಸ್ವಾಮಿ ಕೇಂದ್ರ ಮಂತ್ರಿಯಾಗಿರೋದ್ರಿಂದ ಅಲ್ಲಿ ಬ್ಯುಸಿ ಆಗಿದ್ದಾರೆ. ಸೊ JDSಗೆ ನೆಕ್ಸ್ಟ್ ಫ್ಯೂಚರ್ ಲೀಡರ್ ಅಂತ ಬಂದ್ರೆ ಅದು nikhil kumaraswamy ಅಂತಾನೆ ಹೇಳ್ಬೋದು. ಒಂದ್ ಕಡೆ ಸೋಲಿನ ಮೂಲಕ ತಮ್ಮ ವೃತ್ತಿ ಜೀವನ ಶುರು ಮಾಡ್ಬಿಟ್ಟಿದ್ದಾರೆ. ಸೊ ಕುಮಾರಸ್ವಾಮಿ ಕೂಡ ಸೋಲಿನ ಮೂಲಕನೇ ರಾಜಕೀಯ ಶುರು ಮಾಡಿದ್ದು. ಬಟ್ ಬಹಳಷ್ಟು ಬೆಳೆದಿದ್ದಾರೆ, ಹೆಸರು ಗಳಿಸಿದ್ದಾರೆ, ಪಕ್ಷವನ್ನ ಇಲ್ಲಿ ತನಕ ತಂದು ನಿಲ್ಲಿಸಿದ್ದಾರೆ. ಆದ್ರೆ Nikhil Kumaraswamyಯ ವಿಷಯದಲ್ಲಿ ಹಾಗಾಗುತ್ತಾ? ನಿಖಿಲ್ ಮುಂದೆ ಇರುವಂತಹ ಆಯ್ಕೆಗಳೇನು, ಏನಾಗಬಹುದು? ಇದ್ರ ಬಗ್ಗೆ ಒಂದು ಸಣ್ಣ ರಿಪೋರ್ಟ್ ಇದೆ, ನೋಡ್ಕೊಂಡ್ ಬನ್ನಿ.
ಜನ ನನ್ನ ಪರವಾಗಿ ಮತ ಹಾಕಿದ್ದಾರೆ. ಆದ್ರೆ ರಾಜಕೀಯದ ಷಡ್ಯಂತ್ರಕ್ಕೆ ಎರಡು ಚುನಾವಣೆಗಳಲ್ಲೂ ಪೆಟ್ಟನ್ನ ತಿಂದು ಬಹಳ ನೋವಿನಲ್ಲಿದ್ದೇನೆ.
ಸೋಲು ಸೋಲು ಸೋಲು, 3 ಸಲ ಸೋಲು. ರಾಜಕೀಯದಲ್ಲಿ ನೆಲೆ ನಿಲ್ಲೋದಕ್ಕೆ Nikhil Kumaraswamyಗೆ ಸಾಧ್ಯವಾಗ್ತಾನೇ ಇಲ್ಲ. ಹಾಗೆ ಸಿನಿಮಾ ಕ್ಷೇತ್ರದಲ್ಲೂ ಗೆಲ್ಲೋದಕ್ಕಾಗ್ತಾ ಇಲ್ಲ. ಮಾಜಿ ಪ್ರಧಾನಿ ದೇವೇಗೌಡ ಅವರ ಮೊಮ್ಮಗ, ಮಾಜಿ ಸಿಎಂ ಕುಮಾರಸ್ವಾಮಿ ಅವರ ಮಗ, ಹಾಗೆ ನಟ Nikhil Kumaraswamyಯ ಭವಿಷ್ಯ ಅತಂತ್ರವಾಗ್ತಾ ಇದೆಯಾ? ಯಾಕಂದ್ರೆ ಈಗಿನ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಹಾಗನ್ನಿಸ್ಬಿಡುತ್ತೆ. ನಿಜಕ್ಕೂ ಚಕ್ರವ್ಯೂಹದಲ್ಲಿ ಸಿಲುಕಿ ಬಿಟ್ಟ ಅಭಿಮನ್ಯು ಆಗೇ ಬಿಟ್ರ ನಿಖಿಲ್ ಅನ್ನೋ ಪ್ರಶ್ನೆ ಕೂಡ ಕಾಡುತ್ತೆ. 2024ರ ಕರ್ನಾಟಕದ ಉಪಚುನಾವಣೆಯಲ್ಲಿ ಚನ್ನಪಟ್ಟಣದ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದ ನಿಖಿಲ್ಗೆ ಬರೀ ಹಿನ್ನಡೆ. ಮನೆ ಮಗನ ಸತತ ಸೋಲು ನಿಜಕ್ಕೂ ಗೌಡರ ಕುಟುಂಬಕ್ಕೂ ಕೂಡ ದೊಡ್ಡ ಆಘಾತವಾಗಿರೋದು ಅಷ್ಟೇ ಸತ್ಯ.
ಹಾಗೆ ಇಲ್ಲಿ ದೇವೇಗೌಡರ ಕುಟುಂಬಕ್ಕೆ ಹ್ಯಾಟ್ರಿಕ್ ಸೋಲು ಅನ್ನೋದು ಹೊಸದೇನಲ್ಲ. ಕೇಂದ್ರ ಸಚಿವ HD Kumaraswamy ಕೂಡ ಈ ಹಿಂದೆ ರಾಮನಗರ ಜಿಲ್ಲೆಯಲ್ಲಿ ಸತತ 3 ಸೋಲನ್ನ ಕಂಡಿದ್ರು. ಈಗ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿಗೂ ಕೂಡ ಹ್ಯಾಟ್ರಿಕ್ ಸೋಲಾಗಿದೆ. ಇಬ್ಬರ ಈ ಸತತ ಸೋಲು ಜೆಡಿಎಸ್ ಭದ್ರಕೋಟೆ ಅನ್ನಿಸ್ಕೊಂಡಿರೋ ಒಕ್ಕಲಿಗರ ಪ್ರಾಬಲ್ಯದ ಹಳೆ ಮೈಸೂರು ಭಾಗದಲ್ಲೇ ಆಗಿದ್ದು ವಿಶೇಷ. ಯೋಗೇಶ್ವರ್ ವಿರುದ್ಧ ಚನ್ನಪಟ್ಟಣದಲ್ಲಿ ನಿಖಿಲ್ ಗೆದ್ದೇ ಗೆಲ್ತಾರೆ ಅನ್ನೋ ಆತ್ಮವಿಶ್ವಾಸ ಇತ್ತು. ಆದರೆ ಆ ಆತ್ಮವಿಶ್ವಾಸಕ್ಕೆ ಆಘಾತವಾಗಿದೆ. ಸಾಲು ಸಾಲು ಸೋಲು ನಿಖಿಲ್ ನಿದ್ದೆಗೆಡಿಸಿದೆ. ಈ ಹಿಂದೆ 2 ಚುನಾವಣೆಗಳಲ್ಲೂ ಕೂಡ ಸೋಲು ಕಂಡಿದ್ರು. ಈ ಸಲ ಗೆದ್ದೇ ಗೆಲ್ತೀನಿ ಅಂದ್ಕೊಂಡಿದ್ರು, ಅದಾಗ್ಲೇ ಇಲ್ಲ. ಕಾಂಗ್ರೆಸ್ ಅಭ್ಯರ್ಥಿ ಸಿಪಿ ಯೋಗೇಶ್ವರ್ 25,515 ಮತಗಳ ಅಂತರದಿಂದ ಚನ್ನಪಟ್ಟಣದಲ್ಲಿ ಗೆದ್ದಿದ್ದಾರೆ. ಇದು ನಿಖಿಲ್ಗೆ ಭಾರಿ ಹಿನ್ನಡೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಹಿಂದೆ 2019ರಲ್ಲೂ ಮಂಡ್ಯದಿಂದ ಲೋಕಸಭಾ ಎಲೆಕ್ಷನ್ನಲ್ಲಿ ಸುಮಲತಾ ವಿರುದ್ಧ ಸೋತಿದ್ರು. ನಂತರ 2023ರಲ್ಲಿ ರಾಮನಗರದಿಂದ ಸ್ಪರ್ಧೆಗಿಳಿದಿದ್ರು. ಅಲ್ಲೂ ಕೂಡ ಗೆಲ್ಲುವುದಕ್ಕಾಗ್ಲಿಲ್ಲ. ಚನ್ನಪಟ್ಟಣದ ಕಥೆ ಕೂಡ ಅದೇ ರೀತಿ ಆಗೋಯ್ತು. ಸೊ ಮೂರನೇ ಸಲ ಪಾಲಿಟಿಕ್ಸ್ ಮಾಡುವಲ್ಲಿ ಕುಮಾರಣ್ಣನ ಮಗ ಸೋತ್ ಬಿಟ್ಟಿದ್ದಾರೆ. ಅದರಲ್ಲೂ ಜೆಡಿಎಸ್ನ ಭದ್ರಕೋಟೆಗಳಲ್ಲೇ ಜೆಡಿಎಸ್ ಛಿದ್ರವಾಗ್ಬಿಟ್ಟಿದೆ. ಇನ್ನು ರಾಜಕೀಯದಲ್ಲಿ ಹೀಗೆ ಸಾಲು ಸಾಲು ಸೋಲಾದ್ರೆ, ಇದಕ್ಕೂ ಮುಂಚೆ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ರು. ಆದ್ರೆ ಕನ್ನಡ ಚಿತ್ರರಂಗದಲ್ಲಿ ಭದ್ರವಾಗಿ ನೆಲೆಯೂರೋದಕ್ಕೂ ಕೂಡ ಅವರಿಗೆ ಸಾಧ್ಯ ಆಗ್ಲಿಲ್ಲ. ಜಾಗ್ವಾರ್ ಸಿನಿಮಾ ಮೂಲಕ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ರು ನಿಖಿಲ್. ಜಾಗ್ವಾರ್ ಸಿನಿಮಾಗೆ ಸಖತ್ ಹೈಪ್ ಕೊಟ್ರು. ಆದ್ರೂ ಕೂಡ ಅಷ್ಟೊಂದು ಹೇಳಿಕೊಳ್ಳುವಂತಹ ಯಶಸ್ಸು ಸಿಗ್ಲಿಲ್ಲ. ಮೊದಲ ಸಿನಿಮಾದಲ್ಲಿ ನಟನೆ ವಿಚಾರಕ್ಕೆ ನಿಖಿಲ್ ಟ್ರೋಲ್ ಕೂಡ ಆಗಿದ್ರು. ಇನ್ನು ಹರ್ಷ ನಿರ್ದೇಶನದಲ್ಲಿ ಮೂಡಿಬಂದ ಫ್ಯಾಮಿಲಿ ಎಂಟರ್ಟೈನರ್ ಸೀತಾರಾಮ ಕಲ್ಯಾಣದಲ್ಲಿ nikhil kumaraswamy ಆಕ್ಟ್ ಮಾಡಿದ್ರು. ರಚಿತಾ ರಾಮ್ ಜೊತೆ ನಿಖಿಲ್ ಜೋಡಿ ಅಭಿಮಾನಿಗಳಿಗೆ ಇಷ್ಟವೇನೋ ಆಯ್ತು. ಆದ್ರೆ ಸಿನಿಮಾ ಆರಂಭದ ದಿನಗಳಲ್ಲಿ ಅಷ್ಟೊಂದು ಗಮನ ಸೆಳಿಲಿಲ್ಲ. ಸ್ವಲ್ಪ ದಿನಗಳಾದ್ಮೇಲಷ್ಟೇ ಉತ್ತಮ ಪ್ರದರ್ಶನ ಕಂಡಿದ್ದು. ನಂತರ ಮುನಿರತ್ನ ಅವರ ನಿರ್ಮಾಣದಲ್ಲಿ ಮೂಡಿಬಂದ ಅದ್ಧೂರಿ ಪೌರಾಣಿಕ ಚಿತ್ರ ಕುರುಕ್ಷೇತ್ರದಲ್ಲಿ ಅಭಿಮನ್ಯು ಪಾತ್ರದಲ್ಲಿ ನಟಿಸಿದ್ರು. ಆದ್ರೆ ಈ ಸಿನಿಮಾ ಕೂಡ ಅಷ್ಟು ಯಶಸ್ಸು ಗಳಿಸಲಿಲ್ಲ. ಇನ್ನು 2021ರಲ್ಲಿ nikhil kumaraswamy ಅಭಿನಯದ ರೈಡರ್ ಸಿನಿಮಾ ಕೂಡ ಗೆಲ್ಲಲಿಲ್ಲ. ಪ್ರೊಡಕ್ಷನ್ 28 ಸಿನಿಮಾ ಕೂಡ ನಿಖಿಲ್ ಕೈನಲ್ಲಿದೆ. ಇನ್ನು ನಿಖಿಲ್ ಸೌತ್ ಸಿನಿಮಾ ಇಂಡಸ್ಟ್ರಿಯ ಬಹುದೊಡ್ಡ ಪ್ರೊಡಕ್ಷನ್ ಹೌಸ್ ಲೈಕಾ ನಿರ್ಮಾಣ ಸಂಸ್ಥೆಯ ಚಿತ್ರದಲ್ಲಿ ಆಕ್ಟ್ ಮಾಡ್ತಿದ್ದಾರೆ. ಲಕ್ಷ್ಮಣ್ ಈ ಚಿತ್ರಕ್ಕೆ ನಿರ್ದೇಶನ ಮಾಡ್ತಿದ್ದಾರೆ. ಆದ್ರೆ ಈ ಸಿನಿಮಾ ಎಷ್ಟರ ಮಟ್ಟಿಗೆ ನಿಲ್ಲುತ್ತೋ ಗೊತ್ತಿಲ್ಲ. ರಾಜಕೀಯ ಹಾಗೂ ಸಿನಿಮಾ ಕ್ಷೇತ್ರದಲ್ಲಿ ಸತತ ಸೋಲಿನಿಂದ ಕಂಗೆಟ್ಟ ನಿಖಿಲ್ ಮತ್ತೆ ಎದ್ದು ನಿಲ್ತಾರ ಅನ್ನೋದೇ ಯಕ್ಷ ಪ್ರಶ್ನೆ ಆಗ್ಬಿಟ್ಟಿದೆ. ನಾವಾಗ್ಲೇ ಹೇಳ್ದ ಹಾಗೆ ನಿಖಿಲ್ ಮಾತ್ರ ಅಲ್ಲ, ಕುಮಾರಸ್ವಾಮಿ ಅವರು ಕೂಡ 3 ಸೋಲುಗಳನ್ನ ಕಂಡು ರಾಜಕೀಯದಲ್ಲಿ ಮೇಲೆ ಬಂದವರು. 1996ರ ಲೋಕಸಭಾ ಚುನಾವಣೆಯಲ್ಲಿ ಕನಕಪುರದಿಂದ ಸ್ಪರ್ಧೆಗಿಳಿದಿದ್ರು.
ಮೊದಲ ಚುನಾವಣೆಯಲ್ಲೇ 4,40,444 ಮತ ಪಡೆದು ಕಾಂಗ್ರೆಸ್ ಪ್ರಬಲ ಅಭ್ಯರ್ಥಿ MV Chandrashekhar ಅವರ ವಿರುದ್ಧ ಜಯವನ್ನ ಗಳಿಸಿದ್ರು. ಇದು ಕುಮಾರಸ್ವಾಮಿಯವರ ರಾಜಕೀಯ ಎಂಟ್ರಿ. ಗೆಲುವಿನೊಂದಿಗೆ ಎಂಟ್ರಿ ಪಡ್ಕೊಂಡ್ರು ಕೂಡ ನಂತರ ಸೋಲು ಕಂಡಿದ್ದು ಕೂಡ ಇತಿಹಾಸ. ಇನ್ನು 1998ರಲ್ಲಿ ನಡೆದ ಚುನಾವಣೆಯಲ್ಲಿ ಕನಕಪುರದಿಂದ ಮತ್ತೆ ಸ್ಪರ್ಧೆಗಿಳಿದಿದ್ರು. ಆಗ ಬಿಜೆಪಿಯಿಂದ ಎಂ ಶ್ರೀನಿವಾಸ್ ಹಾಗೂ ಕಾಂಗ್ರೆಸ್ನಿಂದ ಡಾಕ್ಟರ್ ಡಿ ಪ್ರೇಮಚಂದ್ರ ಸಾಗರ್ ಕಣದಲ್ಲಿದ್ರು. ಶ್ರೀನಿವಾಸ್ ಅವರು ಕಾಂಗ್ರೆಸ್ನ ಪ್ರೇಮಚಂದ್ರ ಸಾಗರ್ ವಿರುದ್ಧ ಗೆದ್ದಿದ್ರು. ಕುಮಾರಸ್ವಾಮಿ ಮೂರನೇ ಸ್ಥಾನಕ್ಕೆ ಕುಸಿದಿದ್ರು, ಸೋಲು ಕಂಡಿದ್ರು. ಇನ್ನು 1999ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ನೇತೃತ್ವದ ಸರ್ಕಾರ ಬಹುಮತ ಕಳೆದುಕೊಂಡಿದ್ರಿಂದ ಮತ್ತೆ ಚುನಾವಣೆ ಬಂತು. ಆಗ್ಲೂ ಕುಮಾರಸ್ವಾಮಿ ಸ್ಪರ್ಧೆಗಿಳಿದ್ರು, ಆಗ್ಲೂ ಸೋಲು ಕಂಡ್ರು. ನಂತರ 1999ರಲ್ಲಿ ರಾಜ್ಯದಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನ DK Shivakumar ಪ್ರತಿನಿಧಿಸ್ತಾ ಇದ್ದ ಸಾತನೂರು ಕ್ಷೇತ್ರದಿಂದ ಅದೃಷ್ಟ ಪರೀಕ್ಷೆಗಿಳಿದ್ರು. ಆಗ DK Shivakumar 56,050 ಮತಗಳೊಂದಿಗೆ ಕುಮಾರಸ್ವಾಮಿಯವರ ವಿರುದ್ಧ 14,387 ಮತಗಳ ಅಂತರದಲ್ಲಿ ಗೆದ್ರು. ತಮ್ಮ ಆರಂಭಿಕ ರಾಜಕೀಯ ಜೀವನದಲ್ಲಿ 2 ಲೋಕಸಭಾ ಚುನಾವಣೆ ಹಾಗೆ 1 ವಿಧಾನಸಭಾ ಚುನಾವಣೆ ಸೇರಿದ ಹಾಗೆ ಸತತ 3 ಚುನಾವಣೆಗಳಲ್ಲಿ ಸೋಲು ಕಂಡ ಕುಮಾರಸ್ವಾಮಿ 2004ರ ಚುನಾವಣೆಗೆ ರಾಮನಗರಕ್ಕೆ ಬಂದು ಗೆದ್ದಿದ್ದು. ಈಗ ನಿಖಿಲ್ ಕುಮಾರಸ್ವಾಮಿಯವರಿಗೂ ಕೂಡ ಅದೃಷ್ಟ ಕೈ ಹಿಡಿತಾ ಇಲ್ಲ. 2019ರಲ್ಲಿ ಸುಮಲತಾ ಅವರ ವಿರುದ್ಧ ಮಂಡ್ಯದಲ್ಲಿ ಕಣಕ್ಕಿಳಿದಿದ್ದಾಗ ಸುಮಲತಾ ಅವರು ನಿಖಿಲ್ ವಿರುದ್ಧ 1,25,876 ಮತಗಳ ಅಂತರದಿಂದ ಗೆದ್ರು. ಇನ್ನು 2023ರ ವಿಧಾನಸಭಾ ಚುನಾವಣೆಯಲ್ಲಿ ಅನಿತಾ ಕುಮಾರಸ್ವಾಮಿ ಅವರು ಪ್ರತಿನಿಧಿಸಿದ್ದ ರಾಮನಗರ ಕ್ಷೇತ್ರದಿಂದ ವಿಧಾನಸಭೆಗೆ ಎಂಟ್ರಿ ಕೊಡೋದಕ್ಕೆ ಆಗ್ಲೇ ಇಲ್ಲ. ಇಕ್ಬಾಲ್ ಹುಸೇನ್ ಅವರ ವಿರುದ್ಧ ನಿಖಿಲ್ ಅವರು 10,715 ಮತಗಳಿಂದ ಸೋತ್ರು. ಇನ್ನು ಈಗ 25,413 ಮತಗಳ ಅಂತರದಿಂದ ಯೋಗೇಶ್ವರ್ ವಿರುದ್ಧ ಸೋತಿದ್ದಾರೆ. ಹೀಗೆ ಸಾಲು ಸಾಲು ಸೋಲಿನೊಂದಿಗೆ ನಿಖಿಲ್ ರಾಜಕೀಯ ಶುರುವಾಗಿದೆ. ಒಂದ್ ಕಡೆ ಸಿನಿಮಾದಲ್ಲೂ ನೆಲೆಯೂರೋದಕ್ಕೆ ಆಗ್ತಾ ಇಲ್ಲ, ರಾಜಕೀಯದಲ್ಲೂ ಕೂಡ ಆಗ್ತಾ ಇಲ್ಲ. ಆದ್ರೆ ಮತ್ತೆ ಪುಟಿದೇಳ್ತೀವಿ, ಸೋತ್ರು ಕೂಡ ಮುಂದಿನ ದಿನಗಳಲ್ಲಿ ಪಕ್ಷ ಸಂಘಟನೆಯನ್ನ ಮಾಡಿ ಗೆದ್ದು ಬಂದೇ ಬರ್ತೀವಿ ಅನ್ನೋ ಆತ್ಮವಿಶ್ವಾಸದ ಮಾತುಗಳನ್ನ nikhil kumaraswamy ಆಡ್ತಿದ್ದಾರೆ. ಆದ್ರೆ ಇದು ಅಷ್ಟೊಂದು ಈಸಿ ಇದೆಯಾ? ಯಾಕೆಂದ್ರೆ ಈಗಾಗಲೇ ಜೆಡಿಎಸ್ನಲ್ಲಿ ಅತಂತ್ರ ಪರಿಸ್ಥಿತಿ ನಿರ್ಮಾಣ ಆಗಿದೆ. 19 ಸೀಟ್ ಇದ್ದ ಜೆಡಿಎಸ್ ಈಗ ರಾಜ್ಯದಲ್ಲಿ 18 ಸೀಟ್ಗೆ ಬಂದು ನಿಂತಿದೆ. ಈ ಟೈಮ್ನಲ್ಲೇ ಕಾಂಗ್ರೆಸ್ ಆಪರೇಷನ್ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದು ಜೆಡಿಎಸ್ ನಾಯಕರನ್ನ ಸೆಳೆಯೋದಕ್ಕೆ ರಣತಂತ್ರವನ್ನ ಹೆಣಿತಾ ಇದೆ. ಜೆಡಿಎಸ್ನ ಶಾಸಕರು ಪಕ್ಷವನ್ನ ಬಿಟ್ಟು ಹೋಗೋ ಪರಿಸ್ಥಿತಿಯಲ್ಲಿದ್ದಾರೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಈಗಾಗಲೇ GT Devegowda ಕೂಡ ಸ್ವಪಕ್ಷದವರ ವಿರುದ್ಧವೇ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಒಂದು ಹೆಜ್ಜೆ ಕಾಂಗ್ರೆಸ್ ಕಡೆ ಇಟ್ಟಿದ್ದಾರೆ ಅಂತಾನೂ ಹೇಳಲಾಗ್ತಾ ಇದೆ. ರಾಮನಗರದಲ್ಲಿ ಕಂಪ್ಲೀಟ್ ಆಗಿ ಜೆಡಿಎಸ್ ತನ್ನ ಅಸ್ತಿತ್ವ ಕಳೆದುಕೊಂಡಿದೆ. ಹಾಸನದಲ್ಲೂ ಕೂಡ ಮುಂದೆ ಅದೇ ಪರಿಸ್ಥಿತಿ ಎದುರಾಗೋ ಲಕ್ಷಣ ಕಾಣ್ತಾ ಇದೆ. ಹೀಗಿರುವಾಗ ನಿಖಿಲ್ ಪುಟಿದೇಳೋದಕ್ಕೆ ಸಾಧ್ಯನಾ? ಸತತ ಸೋಲಿನಿಂದ ಕಂಗೆಟ್ಟಿರುವ ನಿಖಿಲ್ ರಾಜಕೀಯವನ್ನ ಬಿಡ್ತಾರಾ, ರಾಜಕೀಯದಲ್ಲೇ ಮುಂದುವರಿತಾರಾ? ಕಾದು ನೋಡಬೇಕು.